Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಸೋಮವಾರದ ಪ್ರೋಮೋ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಸಾಕ್ಷಾತ್ ಶಿವ ಮತ್ತೆ ಪಾರ್ವತಿ ಆಸೆಯಂತೆ ವೇದ ಮತ್ತೆ ವಿಕ್ರಮ್ ಇಬ್ರು ದೇವ್ರ ಹತ್ರ ಹೋಗಿ ಅವ್ರ ಮನ್ಸಲ್ಲಿರೋದೆಲ್ಲ ಹೇಳ್ಕೊಂಡು ಶಿವ ಪಾರ್ವತಿ ಆಶೀರ್ವಾದ ತಗೊಂಡು ದೇವ್ರ ದರ್ಶನಕ್ಕೆ ಅಂತ ಬರ್ತಾರೆ. ಈ ಕಡೆ ವೇದ ಪಾರ್ವತಿ ದರ್ಶನ ಮುಗಿಸಿ ಶಿವನ್ ದರ್ಶನಕ್ಕೆ ಅಂತ ನಿಂತಿರ್ತಾಳೆ. ಹಾಗೇನೆ ವಿಕ್ರಮ್ ಶಿವನ್ ದರ್ಶನ ಮುಗಿಸಿ ಪಾರ್ವತಿ ದರ್ಶನಕ್ಕೆ ಅಂತ ನಿಂತಿರ್ತಾನೆ. ಅಷ್ಟರಲ್ಲಿ ಪೊಲೀಸ್ನವರು ಎಲ್ರು ತಡೆದು ಮಂತ್ರಿಗಳು ಬರ್ತಾ ಇದಾರೆ, ಯಾರು ಹೋಗೋಂಗಿಲ್ಲ, ಎಲ್ರು ವೇಟ್ ಮಾಡಿ ಅಂತ ಹೇಳ್ತಾ ಇರ್ತಾರೆ. ವೇದ ಸರ್ ಇನ್ನ ಎಷ್ಟೊತ್ತಾಗುತ್ತೆ, ನಮಗ್ ಟೈಮ್ ಆಗುತ್ತೆ ಅಂತ ಕೇಳ್ತಾಳೆ. ಮಂತ್ರಿಗಳು ಬಂದು ಹೋಗೋ ತನಕ ಯಾರನ್ನು ಬಿಡಲ್ಲಮ್ಮ, ವೇಟ್ ಮಾಡಿ ಅಂತ ಪೊಲೀಸ್ ಹೇಳ್ತಾರೆ. ಅದನ್ನ ವಿಕ್ರಮ್ ಕೇಳಿ, ವಾರೆವಾ ಚೆನ್ನಾಗಿದೆ ಸರ್, ಸೂಪರ್ ಸರ್, ನೀವು ಮಂತ್ರಿಗಳಿಗೊಂದ್ ರೂಲ್ಸ್ ನಮ್ಗೊಂದ್ ರೂಲ್ಸಾ, ಚೆನ್ನಾಗಿದೆ ನಿಮ್ ಕಾನೂನುಗಳು, ಇವತ್ತು ನಿಮ್ ಟೈಮ್ ಚೆನ್ನಾಗಿದೆ, ನಾನ್ ಸ್ವಲ್ಪ ಒಳ್ಳೆಯವನಾಗಿದ್ದೀನಿ, ಇಲ್ಲ ಅಂತಂದಿದ್ರೆ ಕತೆನೇ ಬೇರೆ ಆಗಿರೋದು ಅಂತ ವಿಕ್ರಮ್ ಹೇಳ್ತಾನೆ. ವೇದ ವಿಕ್ರಮ್ ಅವತಾರ ನೋಡಿ ಏನ್ ಇಷ್ಟೊಂದ್ ಬದಲಾಗಿದೆ ಅಂತ ಹೇಳಿ ವಿಕ್ರಮ್ನೇ ನೋಡ್ತಾ ನಿಂತಿರ್ತಾಳೆ. ಸರ್ ಆಯ್ತು, ಅಟ್ಲೀಸ್ಟ್ ಇಷ್ಟೊತ್ತಾಗುತ್ತೆ ಅಂತನಾದ್ರೂ ಹೇಳ್ಬೋದಲ್ಲ ಅಂತ ವೇದ ಕೇಳ್ತಾಳೆ. ಇನ್ನೊಂದ್ ಅರ್ಧ ಗಂಟೆ ಆಗುತ್ತೆ ಅಂತ ಪಿ ಸಿ ಹೇಳ್ತಾರೆ. ಅರ್ಧ ಗಂಟೆನಾ, ಇನ್ನು ಅಡುಗೆ ಬೇರೆ ಮಾಡ್ಬೇಕಲ್ಲಪ್ಪ, ಏನ್ ಮಾಡ್ಲಿ ಅಂತ ವೇದ ಯೋಚನೆ ಮಾಡ್ತಿರ್ತಾಳೆ. ಅಷ್ಟ್ರಲ್ಲಿ ಪಾರ್ವತಿ ಪ್ರತ್ಯಕ್ಷ ಆಗ್ತಾರಲ್ಲಿ. ಏನಮ್ಮ ದರ್ಶನ ಆಯ್ತಾ ಅಂತ ಪಾರ್ವತಿ ಕೇಳ್ತಾರೆ. ಪಾರ್ವತಿ ದರ್ಶನ ಆಯ್ತು, ಶಿವನ್ ದರ್ಶನನೇ ಇನ್ನ ಆಗಿಲ್ಲ ಅಂತ ವೇದ ಹೇಳ್ತಾಳೆ. ಮುಖದಲ್ಲಿ ಏನೋ ಚಿಂತೆ ಕಾಡ್ತಾ ಇದೆ ಅಂತ ಪಾರ್ವತಿ ಕೇಳ್ತಾರೆ. ಒಪ್ಕೊಂಡಿರೋ ಕೆಲ್ಸನ ಮಾಡ್ಬೇಕಲ್ವಾ, ಇವ್ರು ನೋಡಿದ್ರೆ ಇನ್ನ ಅರ್ಧ ಗಂಟೆ ಆಗುತ್ತೆ ಅಂತ ಹೇಳ್ತಾ ಇದಾರೆ ಅಂತ ವೇದ ಹೇಳ್ತಾಳೆ. ನಿನ್ ಸಮಸ್ಯೆಗೆ ನನ್ನ ಹತ್ರ ಪರಿಹಾರ ಇದೆ, ಯಾರ್ಯಾರು ಶಿವನ್ ದರ್ಶನ ಮಾಡಿದಾರೋ ಅವ್ರ ಕಾಲಿಗೆ ಬಿದ್ದು ಆಶೀರ್ವಾದ ತಗೋ, ಆದ್ರಿಂದ ಆ ಶಿವನ್ ದರ್ಶನ ಮಾಡ್ದಷ್ಟೇ ನಿಂಗೆ ಫಲ ಸಿಗುತ್ತೆ ಅಂತ ಪಾರ್ವತಿ ಹೇಳ್ತಾರೆ. ನಿಜಾನಾ, ಅಂದ್ರೆ ನಾನ್ ಈ ತರ ಇದೆ ಮೊದಲನೇ ಬಾರಿ ಕೇಳ್ತಾ ಇರೋದು ಅಂತ ವೇದ ಹೇಳ್ತಾಳೆ. ಈಗ ಕೇಳ್ತಾ ಇದೀಯಾ ತಾನೇ, ಆ ದೇವ್ರೇ ನನ್ ಬಾಯಿಂದ ಹೇಳಿಸ್ತಾ ಇರ್ಬೋದಲ್ವಾ ಅಂತ ಪಾರ್ವತಿ ಹೇಳ್ತಾರೆ. ನೀವ್ ಹೇಳೋದ್ ನೋಡಿದ್ರೆ ನಂಗೆ ದೇವ್ರೇ ಬಂದು ಹೇಳ್ತಾ ಇರೋ ತರ ಅನ್ಸುತ್ತೆ, ನಾನು ಹಾಗೆ ಮಾಡ್ತೀನಿ ಅಂತ ವೇದ ಹೇಳ್ತಾಳೆ. ಈ ಕಡೆ ವಿಕ್ರಮ್ ನಿಂತಿರುವಾಗ ಶಿವ ಎಂಟ್ರಿ ಕೊಟ್ಟು, ಏನು ಇನ್ನ ಪಾರ್ವತಿ ದರ್ಶನ ಆಗಿಲ್ವಾ ನಿಂಗೆ ಅಂತ ಶಿವ ಕೇಳ್ತಾರೆ. ದೇವ್ರನ್ನ ಭೇಟಿ ಮಾಡೋಕೆನೆ ವೇಟಿಂಗು ಅಂತ ವಿಕ್ರಮ್ ಹೇಳ್ತಾನೆ. ಅಷ್ಟೊಂದು ಅವಸರ ಇದ್ರೆ ನೀನೊಂದು ಕೆಲ್ಸ ಮಾಡು, ಯಾರ್ಯಾರು ಪಾರ್ವತಿ ದರ್ಶನ ಮಾಡಿದಾರೋ ಅವ್ರ ಕಾಲ್ಗೆಲ್ಲ ಬಿದ್ದು ಆಶೀರ್ವಾದ ಪಡ್ಕೋ ಅಂತ ಶಿವ ಹೇಳ್ತಾರೆ. ನಾನು ಕಾಲಿಗ್ ಬೀಳ್ಬೇಕಾ, ಅದೆಲ್ಲ ಆಗಲ್ಲ ಅಂತ ವಿಕ್ರಮ್ ಹೇಳ್ತಾನೆ. ನಿನ್ ಆಸೆಗಳೆಲ್ಲ ಈಡೇರ್ಬೇಕು ಅಂದ್ರೆ ಕಾಲಿಗೆ ಬೀಳ್ಲೇಬೇಕು, ನೋಡು ಏನ್ ಮಾಡ್ತೀಯ ಅಂತ ಅಂತ ಶಿವ ಹೇಳ್ತಾರೆ. ಸರಿ ಆಯ್ತು, ನೀವ್ ಹೇಳ್ದಂಗೆ ಮಾಡ್ತೀನಿ ಅಂತ ಹೇಳಿ ಯಾರ್ಯಾರು ಪಾರ್ವತಿ ದರ್ಶನ ಪಡ್ಕೊಂಡಿರ್ತಾರೋ ಅವ್ರ ಕಾಲ್ಗೆಲ್ಲ ಒಂದ್ ಕಡೆಯಿಂದ ವಿಕ್ರಮ್ ಆಶೀರ್ವಾದ ತಗೊಳಂತ ಬರ್ತಾ ಇರ್ತಾನೆ. ಈ ಕಡೆ ವೇದ ಕೂಡ ಶಿವನ್ ದರ್ಶನ ಯಾರ್ ಮುಗ್ಸಿರ್ತಾರೋ ಅವ್ರ ಕಾಲ್ಗೆಲ್ಲ ಬಿದ್ದು ಆಶೀರ್ವಾದ ತಗೊಂತ ಬರ್ತಾ ಇರ್ತಾಳೆ. ಹಾಗೆ ಬರ್ತಾ ವೇದ ಮತ್ತೆ ವಿಕ್ರಮ್ ಇಬ್ರು ಮುಖಾಮುಖಿ ಆಗ್ತಾರೆ. ಯಾರ್ಯಾರು ಪಾರ್ವತಿ ದರ್ಶನ ತಗೊಂಡ್ ಬಂದಿದಾರೋ ಅವರಲ್ಲಿ ದೇವಿ ಇರ್ತಾರಂತ ದೊಡ್ಡವರು ಹೇಳ್ತಾ ಇದ್ರು. ನೀನು ದರ್ಶನ ಮಾಡ್ಕೊಂಡ್ ಬಂದಿದ್ಯಾ ಅಲ್ವಾ, ನಿನ್ನಲ್ಲೂ ಪಾರ್ವತಿ ಇದಾರೆ ಅಂತ ಹೇಳಿ ವೇದ ಕಾಲ್ಗೂ ಬಿದ್ದು ವಿಕ್ರಮ್ ಆಶೀರ್ವಾದ ತಗೊಂತಾರೆ. ಈ ಕಡೆ ವಿಕ್ರಮ್ ಕೂಡ ಶಿವನ್ ದರ್ಶನ ಮಾಡಿರೋದ್ರಿಂದ ವೇದ ಕೂಡ ವಿಕ್ರಮ್ ಕಾಲ್ಗೆ ಬಿದ್ದು ಆಶೀರ್ವಾದ ತಗೊಂತಾಳ. ಇಬ್ರು ಒಂದಾಗ್ತಾರ ಅನ್ನೋದ್ನ ಸೋಮವಾರದ ಸಂಚಿಕೆಯಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನೆಲ್ ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.